Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Bihar election ಮತ ಎಣಿಕೆ ಕಾರ್ಯ ಶುರು. ಮೊದಲಿಗೆ ಅಂಚೆ ಮತಗಳ ಕೌಂಟಿಂಗ್. ಇನ್ನೂರ ನಲವತ್ಮೂರು ಕ್ಷೇತ್ರದ ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ. ಬಿಹಾರ್ ವೋಟ್ ಕೌಂಟಿಂಗ್ಗೆ ಹೈ ಸೆಕ್ಯೂರಿಟಿ. ಬಿಹಾರ ರಾಜ್ಯದ ಕೇಂದ್ರಗಳಲ್ಲಿ ಮತ ಎಣಿಕೆ. ಗಯಾ ಜಿಲ್ಲೆಯಲ್ಲಿ ಅರೆಸೇನಾದಿಂದ ಬಿಗಿ ಭದ್ರತೆ. ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಎನ್ಡಿಎಗೆ ಬಹುಪರಾಕ್. ಮತ್ತೆ ಕಮಾಲ್ ಮಾಡ್ತಾರಾ ನಿತೀಶ್ ಕುಮಾರ್? ಗ್ಯಾರಂಟಿಗೆ ಜೈ ಅಂತಾರ ಮತದಾರರು. ಕಬ್ಬು ಬೆಳೆಗಾರರ ಪ್ರತಿಭಟನೆಯಲ್ಲಿ ಕಲ್ಲು ತೂರಾಟ. ಬಾಗಲಕೋಟೆಯಲ್ಲಿ ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗೆ ಬೆಂಕಿ. ಎಎಸ್ಪಿಗೆ ಗಾಯ, ನಿಷೇಧಾಜ್ಞೆ ಜಾರಿ. ದೆಹಲಿ ಸ್ಫೋಟದಲ್ಲಿ ಜೈಷ್ನ ಇಪ್ಪತ್ತೆರಡು ಭಯೋತ್ಪಾದಕರು ಭಾಗಿ. ದೇಶದ ವಿಮಾನ ನಿಲ್ದಾಣಗಳಿಗೆ ಲುಕೌಟ್ ಎಚ್ಚರಿಕೆ. ಎನ್ಐಎ ತನಿಖೆ ಚುರುಕು.